ನಾನೊಬ್ಬ ರಾಜಕಾರಣಿ ಹೇಳಿದೆ, ಹುಷಾರಾಗಿ ಮಾತಾಡೋ, ಅಸ್ತಿತ್ವ ಕಳ್ಕಂತೀಯ ನೀನು. ಹಾಲು ಮತದ ಬಗ್ಗೆ, ಕುರುಬರ ಬಗ್ಗೆ ಏನಾದ್ರು ಮಾತಾಡಿದರೆ ಸಂಪೂರ್ಣ ನಾಶ ಆಗ್ತೀಯ. ಯಾಕೆ ನೀನು ಬೆಂಗಳೂರಿಂದ ಬೀದರ್ವರೆಗೂ ಎಲ್ಲ ಕಡೆ ಈ ಸಮಾಜ ಇದೆ. ಅವ್ರ ಮನಸ್ಸು ಮಾಡಿದ್ರೆ ಗೆಲ್ಸಕ್ಕಲ್ಲ ಸೋಲ್ಸಕ್ಕಂತೂ ಇದ್ದಾರೆ. ಆ ಸಮಾಜ ಬಗ್ಗೆ ಮಾತಾಡಬೇಡ, ಆ ಸಮಾಜ ಬಗ್ಗೆ ಮಾತಾಡಬೇಡ. ನೀನು ಮುಖ್ಯಮಂತ್ರಿ ಬೇಕಾದ್ರೆ ಆಗ ಅದು ಬೇರೆ ವಿಷಯ. ಆ ಸಮಾಜ ಮಾತಾಡಿದ್ರೆ ಸರ್ವನಾಶ ಆಗ್ತೀಯ ನೀನು. ಆ ಸಮಾಜವನ್ನು ವಿರೋಧ ಕೆಳಗೆ ಹೋಗಬೇಡ. ಹಾಲುಮಠ ಸಿದ್ದರಾಮಯ್ಯನವ್ರ ಬಗ್ಗೆ ಸಂಕ್ರಾಂತಿ ಇಲ್ಲ ಯುಗಾದಿ ಹೋಗ ಮರಯ, ಆ ಬಡ್ಜೆಟ್ ಆಗೋರು ಏನು ಮಾಡೋಕ್ಕಾಗಲ್ಲ. ನೀವು ಈ ಸಮಾಜಕ್ಕೆ ಭಗವಂತನ ಕೃಪೆ ಇದೆ, ಆಶೀರ್ವಾದ ಇದೆ, ತಾಯಿಯಾರು ಹುಟ್ಟಿರ್ತಕ್ಕಂಥದ್ದು.
ಕೋಡಿಮಠದ ಸ್ವಾಮೀಜಿಗಳು ಇಷ್ಟು ದಿನ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದಕ್ಕಾಗೋದಿಲ್ಲ, ಸಿದ್ದರಾಮಯ್ಯನವರು ಹಾಲುಮತ ಸಮುದಾಯದವರು, ಹಾಲುಮತ ಸಮುದಾಯದವರ ಕೈಗೆ ಅಧಿಕಾರ ಸಿಕ್ಕರೆ ಬಿಡಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಮೊದಲನೇ ಬಾರಿ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಆಗಿದ್ದರು, ಈ ಬಾರಿನೂ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, 5 ವರ್ಷ ಕಂಪ್ಲೀಟ್ ಮಾಡ್ತಾರೆ ಅಂತಾನೆ ಕೋಡಿಮಠದ ಸ್ವಾಮೀಜಿಗಳು ಭವಿಷ್ಯವಾಣಿಯನ್ನು ನುಡಿತಾ ಬರ್ತಾಯಿದ್ರು. ಅವ್ರು ಏನು ಭವಿಷ್ಯವಾಣಿಯನ್ನು ನುಡಿದಿದ್ದಾರೋ ಅದು ಬಹುತೇಕ ಎಲ್ಲವೂ ಕೂಡ ನಿಜವಾಗಿದೆ. ಈಗ ಕೋಡಿಮಠದ ಶ್ರೀಗಳು ಮೊನ್ನೆ ರಾಯಚೂರಿನಲ್ಲಿ ಒಂದು ಮಾತನಾಡ್ತಾರೆ, ಸಿದ್ದರಾಮಯ್ಯನವರನ್ನು ಕೆಳಗಿಳಿಸ್ತಾ ಇದ್ದಾರೆ, ಸಿದ್ದರಾಮಯ್ಯನವ್ರನ್ನ ಇಳಿಸ್ಬೇಕು ಅಂತ ಪಿತೂರಿ ನಡೀತಿರುವಂತಹ ಈ ಹೊತ್ತಲ್ಲೇ ಕೋಡಿಮಠದ ಶ್ರೀಗಳು ಯಾರ್ಯಾರು ಸಿದ್ದರಾಮಯ್ಯನವರ ವಿರುದ್ಧ ಪಿತೂರಿಯನ್ನು ಮಾಡ್ತಿದ್ದಾರೋ ಅಥವಾ ಸಿದ್ದರಾಮಯ್ಯ ಅನ್ನೋದಕ್ಕಿಂತ ಹಾಲುಮತ ಸಮುದಾಯದ ಮುಖ್ಯಮಂತ್ರಿಯ ವಿರುದ್ಧ ಪಿತೂರಿಯನ್ನು ಮಾಡ್ತಿದ್ದಾರೋ ಅಥವಾ ಹಾಲುಮತ ಸಮುದಾಯದ ಮುಖ್ಯಮಂತ್ರಿ ವಿರುದ್ಧ ಕೆಟ್ಟದಾಗಿ ಮಾತನಾಡ್ತಾ ಇದ್ದಾರೋ ಅವರೆಲ್ಲರಿಗೂ ಖಡಕ್ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಕೋಡಿಮಠದ ಶ್ರೀಗಳು ಸ್ಪಷ್ಟವಾಗಿ ಹೇಳ್ತಾರೆ, ಹಾಲುಮತ ಸಮುದಾಯ ದೈವದತ್ತವಾದಂತಹ ಸಮುದಾಯ, ಈ ಸಮುದಾಯಕ್ಕೆ ದೇವರ ಆಶೀರ್ವಾದ ಇದೆ. ಅಂತಹ ಸಮುದಾಯದ ಬಗ್ಗೆ ಮಾತನಾಡಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ಮಾತನಾಡಬೇಕು. ನಾನೊಬ್ಬ ರಾಜಕಾರಣಿಗೆ ಹೇಳಿದೆ, ನೋಡಪ್ಪ ನೀನು ರಾಜಕಾರಣದಲ್ಲಿ ಎಷ್ಟಾರು ಮುಂದುವರಿ, ಏನಾದರೂ ಆಗು, ಅದು ಬೇರೆ ವಿಚಾರ. ಆದರೆ ನಾನು ಹೇಳೋದು ನಿನಗೊಂದು ಕಿವಿ ಮಾತು ಅಂದರೆ, ಹಾಲುಮತದ ಬಗ್ಗೆ ಮತ್ತು ಹಾಲುಮತ ಸಮುದಾಯದವರ ಬಗ್ಗೆ ಮಾತನಾಡಬೇಕಾದ್ರೆ ಭಾಳ ಹುಷಾರಾಗಿ ಮಾತಾಡು. ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ರೆ, ನಿಂದನೆಯನ್ನು ಮಾಡಿದ್ರೆ ನೀನು ರಾಜಕೀಯದಲ್ಲಿ ಅಸ್ತಿತ್ವವನ್ನೇ ಕಳೆದುಕೊಬಿಡ್ತೀಯಾ, ಸಂಪೂರ್ಣವಾಗಿ ನಾಶವಾಗಿ ಹೋಗ್ತೀಯಾ, ಹುಷಾರಂತ ನಾನೊಬ್ಬ ರಾಜಕಾರಣಿಗೆ ಹೇಳಿದ್ದೀನಿ. ಯಾಕಂದರೆ ನನಗೆ ಈ ಹಾಲುಮತ ಸಮುದಾಯದ ಹಿನ್ನೆಲೆ ಗೊತ್ತಿದೆ. ಇದು ಪ್ರಾಚೀನವಾದಂತಹ ಸಮುದಾಯ, ದೇವರೇ ಸೃಷ್ಟಿಸಿರುವಂತಹ ಸಮುದಾಯ. ಹೀಗಾಗಿ ಆ ಸಮುದಾಯದ ಬಗ್ಗೆ ಹುಷಾರಾಗಿ ಮಾತನಾಡಿ. ಆ ಸಮುದಾಯದವರ ಬಗ್ಗೆ ಕೆಟ್ಟದಾಗಿ ಮಾತನಾಡಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ಮಾತನಾಡಿ, ಕೆಟ್ಟದಾಗಿ ಮಾತಾಡೋಕ್ಕೆ ಹೋಗಬೇಡಿ. ಹಾಲುಮತ ಸಮುದಾಯದವರು ಬೆಂಗಳೂರಿನಿಂದ ಬೀದರ್ವರೆಗೆ ಎಲ್ಲ ಜಿಲ್ಲೆನಲ್ಲೂ ಇದ್ದಾರೆ. ಅವರು ಗೆಲ್ಸೋದಕ್ಕೆ ತಾಕತ್ತಿಲ್ಲದೆ ಇದ್ದರೂ ಸೋಲಿಸುವಂತಹ ತಾಕತ್ತಿದೆ ಅವರಿಗೆ. ಹೀಗಾಗಿ ಆ ಸಮಾಜದ ಬಗ್ಗೆ ಕೆಟ್ಟದಾಗಿ ಮಾತನಾಡೋಕ್ಕೆ ಹೋಗಲೇಬೇಡ. ಹಾಲುಮತ ಸಮುದಾಯದ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ರೆ ನೀನು ಸಂಪೂರ್ಣವಾಗಿ ನಾಶ ಆಗೋಗ್ತೀಯಾ, ಹುಷಾರಂತ ಹೇಳಿದ್ದೀನಿ ಅನ್ನೋ ಮೂಲಕ ಕೋಡಿಮಠದ ಶ್ರೀಗಳು ಸಿದ್ದರಾಮಯ್ಯನವರ ವಿರುದ್ಧ ಪಿತೂರಿ ಮಾಡ್ತಿರೋರಿಗೆ ಪರೋಕ್ಷವಾಗಿ ಒಂದು ರೀತಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ಸಿದ್ದರಾಮಯ್ಯನವರು ಕೂಡ ಹಾಲುಮತ ಸಮುದಾಯದವರು. ಕೋಡಿಮಠದ ಶ್ರೀಗಳು ಸ್ಪಷ್ಟವಾಗಿ ಹೇಳ್ತಾರೆ, ನಾನು ಸಿದ್ದರಾಮಯ್ಯನವ್ರನ್ನ ಹೊಗಳ್ತಾ ಇಲ್ಲ, ನಾನು ಸಿದ್ದರಾಮಯ್ಯನವರ ಬಗ್ಗೆ ಮಾತನಾಡ್ತಿಲ್ಲ. ಸಿದ್ದರಾಮಯ್ಯನವರು ಹಾಲುಮತ ಸಮುದಾಯದಲ್ಲಿ ಜನಿಸಿದ್ದಾರಲ್ಲ, ಆ ಸಮುದಾಯದ ಬಗ್ಗೆ ನಾನು ಮಾತನಾಡ್ತಾ ಇರೋದು. ಸಿದ್ದರಾಮಯ್ಯನವರು ಹಾಲುಮತ ಸಮುದಾಯದವರಲ್ವಾ, ಹೀಗಾಗಿ ನಾನು ಆ ಸಮುದಾಯದ ಬಗ್ಗೆ ಮಾತನಾಡ್ತಾ ಇದ್ದೇನೆ ಹೊರತು ಇಲ್ಲಿ ಸಿದ್ದರಾಮಯ್ಯ ಅನ್ನೋ ಪ್ರಶ್ನೆ ಬರೋದಿಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ 5 ವರ್ಷ ಉಳಿತಾರೆ ಅಂತ ನಾನು ಹೇಳೋದಿಲ್ಲ. ಅದ್ರ ಬದಲಾಗಿ ಹಾಲುಮತ ಸಮುದಾಯದ ಒಬ್ಬ ಮುಖ್ಯಮಂತ್ರಿ 5 ವರ್ಷ ಪೂರೈಸ್ತಾರೆ, ಅವರ ಹತ್ರ ಅಧಿಕಾರ ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿದಿರೋದು. ಹೀಗಾಗಿ ಹಾಲುಮತ ಸಮುದಾಯದವ್ರ ಬಗ್ಗೆ ಯಾವುದೇ ರಾಜಕಾರಣಿಗಳು ಮಾತನಾಡಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ಮಾತನಾಡಿ, ಅವ್ರನ್ನ ಎದುರಾಕೋಬೇಡಿ, ಅವ್ರ ಬಗ್ಗೆ ಭಾಳ ಕೆಟ್ಟದಾಗಿ ಲಘುವಾಗಿ ಮಾತನಾಡೋಕ್ಕೆ ಹೋಗಬೇಡಿ. ಆ ರೀತಿ ಮಾತನಾಡಿದ್ರೆ ರಾಜಕೀಯವಾಗಿ ಅಸ್ತಿತ್ವವನ್ನೇ ಕಳ್ಕೋಬೇಕಾಗತ್ತೆ, ನಾಶವಾಗಬೇಕಾಗತ್ತೆ ಅನ್ನೋ ಮೂಲಕ ಸಿದ್ದರಾಮಯ್ಯನವ್ರ ವಿರುದ್ಧ ಪಿತೂರಿ ಮಾಡ್ತಿರೋರಿಗೆ ಕೋಡಿಮಠದ ಶ್ರೀಗಳು ಎಚ್ಚರಿಕೆ ಗಂಟೆಯನ್ನು ಬಾರಿಸಿದ್ದಾರೆ. ಸಿದ್ದರಾಮಯ್ಯನವ್ರ ತಂಟೆಗೆ ಹೋಗಬೇಡಿ, ಸಿದ್ದರಾಮಯ್ಯನವರು ಅವರಾಗಿದ್ದವರೇ ಅಧಿಕಾರವನ್ನು ಕೊಟ್ಟರೆ ಈಸ್ಕೊಳ್ಳಿ, ಇಲ್ಲ ಅಂದರೆ ಅವ್ರ ತಂಟೆಗೆ ಹೋಗಲೇಬೇಡಿ, ಅವ್ರನ್ನ ಇಳಿಸೋದಕ್ಕಾಗಲ್ಲ, ಅವರನ್ನು ನಿಂದನೆ ಮಾಡಲೇಬೇಡಿ ಅನ್ನೋ ಮೂಲಕ ಕೋಡಿಮಠದ ಶ್ರೀಗಳು ಸಿದ್ದರಾಮಯ್ಯನವರೇ 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಸಂಕ್ರಾಂತಿಯ ಹೊತ್ತಲ್ಲೂ ಭವಿಷ್ಯವಾಣಿಯನ್ನು ನುಡಿದಿರೋದು ನಿಜಕ್ಕೂ ಇದು ರಾಜ್ಯ ರಾಜಕಾರಣದಲ್ಲಿ ತುಂಬ ಚರ್ಚೆ ಆಗ್ತಿರೋದು. ಮತ್ತು ಈ ಭವಿಷ್ಯವಾಣಿ, ಈ ಗುರುಗಳನ್ನು, ಸ್ವಾಮೀಜಿಗಳನ್ನು ನಂಬುವಂಥವ್ರಿಗೆ ಸ್ವಲ್ಪ ಕೋಡಿಮಠದ ಶ್ರೀಗಳ ಮಾತನ್ನು ಯೋಚನೆ ಮಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಕೋಡಿಮಠದ ಶ್ರೀಗಳು ಹಾಲುಮತ ಸಮುದಾಯದವರ ವಿರುದ್ಧ ಯಾರೂ ಮಾತಾಡೋಕ್ಕೆ ಹೋಗಬೇಡಿ, ಅವರನ್ನು ನಿಂದನೆ ಮಾಡಬೇಡಿ, ನಿಂದನೆ ಮಾಡಿದ್ರೆ ನಿಮಗೆ ಕೆಟ್ಟದಾಗತ್ತೆ ಅಂತ ಹೇಳ್ತಾ ಇರೋದು ನಿಜಕ್ಕೂ ಇದು ತುಂಬಾ ಚರ್ಚೆ ಆಗ್ತಿದೆ.
ನಾನೊಬ್ಬ ರಾಜಕಾರಣಿ ಹೇಳಿದೆ, ಹುಷಾರಾಗಿ ಮಾತಾಡೋ, ಅಸ್ತಿತ್ವ ಕಳ್ಕಂತೀಯ ನೀನು. ಹಾಲು ಮತದ ಬಗ್ಗೆ, ಕುರುಬರ ಬಗ್ಗೆ ಏನಾದ್ರು ಮಾತಾಡಿದರೆ ಸಂಪೂರ್ಣ ನಾಶ ಆಗ್ತೀಯ. ಯಾಕೆ ನೀನು ಬೆಂಗಳೂರಿಂದ ಬೀದರ್ವರೆಗೂ ಎಲ್ಲ ಕಡೆ ಈ ಸಮಾಜ ಇದೆ.
ಅವ್ರ ಮನಸ್ಸು ಮಾಡಿದ್ರೆ ಗೆಲ್ಸಕ್ಕಲ್ಲ ಸೋಲ್ಸಕ್ಕಂತೂ ಇದ್ದಾರೆ. ಆ ಸಮಾಜ ಬಗ್ಗೆ ಮಾತಾಡಬೇಡ, ಆ ಸಮಾಜ ಬಗ್ಗೆ ಮಾತಾಡಬೇಡ. ನೀನು ಮುಖ್ಯಮಂತ್ರಿ ಬೇಕಾದ್ರೆ ಆಗ ಅದು ಬೇರೆ ವಿಷಯ. ಆ ಸಮಾಜ ಮಾತಾಡಿದ್ರೆ ಸರ್ವನಾಶ ಆಗ್ತೀಯ ನೀನು. ಆ ಸಮಾಜ ವಿರೋಧ ಕೇಳಕ್ ಹೋಗ್ಬೇಡ. ಹಾಲುಮಠ ಸಿದ್ದರಾಮಯ್ಯನವ್ರ ಬಗ್ಗೆ ಸಂಕ್ರಾಂತಿ ಇಲ್ಲ ಯುಗಾದಿ ಹೋಗ ಮರಯ, ಆ ಬಡ್ಜೆಟ್ ಆಗೋರು ಏನು ಮಾಡೋಕ್ಕಾಗಲ್ಲ. ಈ ಸಮಾಜಕ್ಕೆ ಭಗವಂತನ ಕೃಪೆ ಇದೆ, ಆಶೀರ್ವಾದ ಇದೆ, ತಾಯಿಯಾರು ಹುಟ್ಟಿರ್ತಕ್ಕಂಥದ್ದು. ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಈ ಹಾಲುಮತ ಸಮಾಜದಲ್ಲಿ ವಿಶೇಷವಾಗಿ ಈ ಪೂಜಾರಿಗಳಿಗೆ ಬಹಳ ಮಹತ್ವ ಇದೆ. ಅವರು ಚಪ್ಪಲಿ ಹಾಕಲ್ಲ, ಅವರು ಬಾಯಿ ಬಟ್ಟೆ ಕಟ್ತಾರೆ, ಒಂದು ಮಿತಹಾರಗಳಿರ್ತಾರೆ, ದೈವದ ಆಚರಣೆಯಲ್ಲಿರ್ತಾರೆ. ಹೀಗಾಗಿ ಅವರು ಬಹಳ ಸಾಧನೆಯಲ್ಲಿರ್ತಾರೆ. ಅವರು ಆ ಸಾಧನೆ ಇದ್ದಂಥ ಜನ ಈ ಸಮಾಜದ ಒಂದು ಮೇಲ್ಪಂಕ್ತಿಯಲ್ಲಿ ಬರಬೇಕು. ನಾವು ತಿಳಿಯದ ಭಾಷೆ, ಅರಿಯದ ಭಾಷೆಯಲ್ಲಿ ತಿಳಿಯದ ಜನರು ಏನೇನು ಹೇಳಿ ಮಂತ್ರ ಹೇಳಿ ನಿಮಗೆ ಗೊತ್ತಾಗಲ್ಲ, ನಮಗೆ ಗೊತ್ತಾಗಲ್ಲ, ನಾವು ಹೇಳಿದ್ದು ಹೇಳಿದ್ದೇ ಅದು ಆ ಭಾಷೆ. ಆದರೆ ನಮ್ಮ ಭಾಷೆಯಲ್ಲಿ ನಾವು ಹೇಳಬೇಕು. ಅದನ್ನು ಗುರುಗಳು ಎರಡು ಪದಗಳಲ್ಲಿ ಹಾಡಿನ ಮುಖಾಂತರ ಕಲಿಸ್ತಾ ಇದ್ದೇವೆ. ಪೂಜೆಯಲ್ಲಿ ಮೌನ ಇದ್ದಂಥ ಭಾಷೆ ಇದು, ಕಲಿಸ್ತಾ ಇದ್ದ ಮಾತನ್ನು ಹೇಳಿದ್ರೆ ನಿಜವಾಗಿಯೂ ಸಹಿತ ಈ ಸಮಾಜ ಮತ್ತೆ ಪುನರುತ್ಥಾನ ಆಗಬೇಕು. ನೋಡು, ಯಾವ ಹಾಲು, ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ಟೆ 2 ವರ್ಷದ ಹಿಂದೆ, ಹಾಲು ಮತ ಕೆಟ್ಟರು ಹಾಲು ಕೆಡಲ್ಲ, ಸಿದ್ದರಾಮಯ್ಯ ಇಳಿಸೋದು ಕಷ್ಟ ಅಂತ. ಎಷ್ಟು ವಿರೋಧ ಅನುಭವಿಸಿದ್ ನಾನು. ನೀವು ಚಪ್ಪಾಳೆ ಹೊಡಿತೀರ, ನಾನೆಷ್ಟು ವಿರೋಧ ಅನುಭವಿಸಿದೆ. ಅವ್ರ ಕೈ ಸಿಕ್ಕೋದು ಕಷ್ಟ. ಹೆಂಗೆ ಹೇಳ್ತೀರಿ ನೀವು? ಯಾಕೆ ನಾವಿಲ್ವೇ, ನಿಮ್ಮ ಸಮಾಜ ಇಲ್ವೇ, ಅದಿಲ್ವೇ, ಇವರೇ ಯಾವಕ್ಕೆ ಏನು? ಒಂದು ಕಡೆ ಹೇಳಿದೆ, ಒಂದು ಗದಿಗೆ ಹಿಡ್ಕೊಂಡ್ರು ನನಗೆ. ನಾ ಹೇಳ್ದೆ, ನಾನು ಹೇಳಿದ್ದೆಲ್ಲ ಹಾಕೋದಾದ್ರೆ ನಾನು ಹೇಳ್ತೀನಿ, ನಾನು ಹೇಳ್ತೀನಿ. ನಮ್ಮ ಸಿದ್ದರಾಮಯ್ಯ ಹೇಳಿದಲ್ಲ, ಇದ್ರ ಬಗ್ಗೆ ಹೇಳಿದೆ, ದೈವಾಂಶ ಸಂಭೂತವಾಗಿರ್ತಕ್ಕಂಥ.